ಹಲೋ, ಇವಾಗ trending ಅಂತ ನೀವೆಲ್ಲ pink salt ಬಳಸ್ತಿದ್ದೀರಾ? ಈ pink salt ಇಂದ ಉಪಯೋಗಗಳು ಎಷ್ಟೋ ಅಷ್ಟೇ ನಮ್ ಹೆಲ್ತಿಗೆ ದುಷ್ಪರಿಣಾಮಗಳು ಇದೆ. ಅದ್ ನಿಮಗ್ ಗೊತ್ತಾ? ನಾವೆಲ್ರು trending trending ಅನ್ಕೊಂಡು pink salt ಮಿಕ್ಕಿದವ್ರೆಲ್ರು ಬಳಸ್ತಿದ್ದಾರೆ, ಸೊ ನಾವು ಬಳಸೋಣ ಅಂತ ಬಳಸ್ತೀವಿ. ಆದ್ರೆ pink salt ನ ದುಷ್ಪರಿಣಾಮಗಳು ತಿಳ್ಕೊಳ್ಳೋಣ. 1950s ಅಲ್ಲಿ 6.5 ಕ್ರೋರ್ ಜನ ಡೆಫಿಷಿಯನ್ಸಿ ಆಫ್ iodine ಇಂದ, ಅಂದ್ರೆ thyroid ಎಪಿಡೆಮಿಕ್ ಆಗಿ ಹಲವಾರು ಕಾಯಿಲೆಗಳು ಬಂತು. ಲೈಕ್ ಗಾಯ್ಟರ್ ಇರ್ಬೋದು, stunted growth ಇರ್ಬೋದು, hyperthyroidism ಇರ್ಬೋದು, ಇದಕ್ಕೆಲ್ಲ ತುತ್ತಾದ್ರು. ಸೊ ಅದಕ್ಕಾಗಿ ಗವರ್ಮೆಂಟ್ 1962 ಅಲ್ಲಿ ಎವ್ರಿ salt ಅಲ್ಲಿ, ನಮ್ ಡೈಲಿ ರುಟೀನ್ salt ಏನ್ ಯೂಸ್ ಮಾಡ್ತೀವೋ ಅದರಲ್ಲಿ iodine ಆಡ್ ಮಾಡ್ಬೇಕು ಅನ್ನೋ ರೂಲ್ ತಂತು. ಇದ್ರ ಪರಿಣಾಮ 1990s ಅಲ್ಲಿ ನಮ್ ದೇಶ iodine ಎಪಿಡೆಮಿಕ್ ಇಂದ ಫ್ರೀ ಆಯ್ತು. ಸೊ iodine deficiency ಇಂದ ಫ್ರೀ ಆಯ್ತು, ಹೆಲ್ದಿ ಆದ್ರು, ಈ ಎಪಿಡೆಮಿಕ್ ಎಂಡ್ ಆಯ್ತು. ಆದ್ರೆ ಇವಾಗ ನಾವೇನ್ ಮಾಡ್ತಿದೀವಿ? trending ಅನ್ಕೊಂಡು, ಇಲ್ಲ ಏನೋ ಸಮ್ ಮಿನರಲ್ ಟ್ರೇಸಸ್ ಇದೆ pink salt ಅಲ್ಲಿ ಅನ್ಕೊಂಡು ಮತ್ತೆ pink salt ಗೆ ಶಿಫ್ಟ್ ಆಗ್ತಿದೀವಿ. ಇದರಿಂದ ನಮ್ಮ ಮಕ್ಕಳಲ್ಲಿ stunted growth ಆಗಿರ್ಬೋದು, ಇಲ್ಲ ನಮ್ಗೆ hyperthyroidism ಆಗಿರ್ಬೋದು, ಇಲ್ಲ ಗಾಯ್ಟರ್ ತರ ಡಿಸೀಸಸ್ ಆಗಿರ್ಬೋದು ಕಾಣಿಸ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ iodine deficiency. So trending ಅನ್ಕೊಂಡು ಯಾವ್ದೋ ಒಂದ್ fancy ಗೋ ಅದಕ್ಕೋ ಮರಳಾಗಿ ಟ್ರೆಂಡ್ ನ Fallow ಮಾಡಬೇಡಿ. ನಮ್ ಬಾಡಿಗೆ iodine ಬೇಕೇ ಬೇಕು. ಸೊ ನಾರ್ಮಲ್ iodine use ಮಾಡಿ. ಯಾವಾಗ್ಲೂ ರೇರ್ಲಿ ವೀಕ್ಲಿ ಒನ್ಸೋ ಮಂತ್ಲಿ ಒನ್ಸೋ pink salt ನ ಯೂಸ್ ಮಾಡಿದ್ರೆ ತೊಂದ್ರೆ ಇಲ್ಲ. Pink salt ಅಲ್ಲಿ ಸ್ವಲ್ಪ ಮಿನರಲ್ಸ್ ಇದೆ, ಒಪ್ಕೋತೀನಿ. ಆದ್ರೆ ಆ ಮಿನರಲ್ಸ್ ನಿಮಗೆ ಡೈಲಿ ರುಟೀನ್ ಫ್ರೂಟ್ಸ್ ಇಂದ, ವೆಜಿಟೇಬಲ್ ಇಂದಾನು ಬಾಡಿಗೆ ಬರುತ್ತೆ. ಸೊ trending trending ಅಂತ ಬೇರೆ ಕಾಯಿಲೆಗಳಿಗೆ ತಾಗ್ಬೇಡಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಸ್ಪೆಷಲಿ ಯಾರು trending Fallow ಮಾಡ್ಕೊಂಡು pink salt use ಮಾಡ್ತಿದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.